ಎಲ್ಲರಿಗೂ ನಮಸ್ಕಾರ, Lavish kitchen ಮನೆಗೆ ಸ್ವಾಗತ. ಇವತ್ತಿನ ರೆಸಿಪಿ ಚಿಕನ್ ಚಾಪ್ಸ್. ಒಂದು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ, ಸ್ಕಿನ್ ಔಟ್. ಒಗ್ಗರಣೆಗೆ ಎಣ್ಣೆ, ಒಂದು ಸ್ವಲ್ಪ ಸಣ್ಣಗಚ್ಚಿರೋ ಈರುಳ್ಳಿ, ಒಂದು ಅರ್ಧ ಇಂಚು ಚಕ್ಕೆ, ಮೂರು ಲವಂಗ, ಒಂದು ಹತ್ತು ಮೆಣಸು, ಒಂದು ಇಂಚು ಶುಂಠಿ, ಒಂದು ಹದಿನೈದಷ್ಟು ಬೆಳ್ಳುಳ್ಳಿ, ಒಂದು ಅರ್ಧ ಇಡೀ ಪುದೀನ, ಒಂದು ಅರ್ಧ ಇಡೀ ಕೊತ್ತಂಬರಿ, ಒಂದು ಟೊಮೊಟೊ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಎರಡು ಹಸಿಮೆಣ್ಸಿನ್ಕಾಯಿ, ಮೂರು ಸ್ಪೂನ್ ಒಣಕೊಬ್ಬರಿ, ಮುಕ್ಕಾಲು ಸ್ಪೂನ್ ಚಿಕನ್ ಮಸಾಲ ಪೌಡ್ರು, ಕಾಲು ಸ್ಪೂನ್ ಗರಂ ಮಸಾಲ ಪೌಡ್ರು, ಅರ್ಧ ಸ್ಪೂನ್ ಅರಿಶಿನ ಪೌಡ್ರು, ಒಂದು ಸ್ಪೂನ್ ಧನಿಯಾ ಪೌಡ್ರು, ಮುಕ್ಕಾಲು ಸ್ಪೂನ್ ಚಿಲ್ಲಿ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಸ್ಟವ್ ಮೇಲೆ ಪಾತ್ರೆ ಇಕ್ಕಿದ್ದೀನಿ ಚಿಕನ್ ಬೇಯಿಸ್ಕೊಳ್ಳೋಕ್ಕೆ. ಈಗ ಒಂದು ಕೆ ಜಿ ಚಿಕನ್ ಹಾಕ್ತಾಯಿದ್ದೀನಿ. ಕಾಲು ಲೀಟ್ರ್ ಗ್ಲಾಸಲ್ಲಿ ಒಂದೂವರೆ ಗ್ಲಾಸಷ್ಟು ನೀರು ಹಾಕ್ತಾಯಿದ್ದೀನಿ. ಒಂದೂವರೆ ಗ್ಲಾಸ್ ಕಾಲು ಲೀಟ್ರ್ ಗ್ಲಾಸಲ್ಲಿ ನೀರು ಹಾಕಿದ್ದೀನಿ. ಈಗ ಮುಕ್ಕಾಲು ಸ್ಪೂನು ಚಿ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ, ಒಂದು ಸ್ಪೂನ್ ಧನಿಯಾ ಪೌಡ್ರು, ಸ್ವಲ್ಪ ಅರಿಶಿನ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಇಪ್ಪತ್ತು ನಿಮಿಷ ಬೇಯಿಸ್ಕೊಬೇಕು. ಈಗ ರುಬ್ಬಕ್ಕೆ ಹಾಕೊತ ಇದ್ದೀನಿ. ಮಿಕ್ಸಿ ಜಾರ್ಗೆ ಮೂರು ಸ್ಪೂನ್ ಒಣಕೊಬ್ಬರಿ, ಎರಡು ಹಸಿಮೆಣ್ಸಿನ್ಕಾಯಿ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ಇಂಚ್ ಶುಂಠಿ, ಹದಿನೈದಷ್ಟು ಬೆಳ್ಳುಳ್ಳಿ, ಒಂದು ಟೊಮೊಟೊ, ಒಂದು ಹತ್ತು ಮೆಣಸು, ಮೂರು ಲವಂಗ, ಅರ್ಧ ಇಂಚ್ ಚಕ್ಕೆ, ಪುದೀನ, ಕೊತ್ತಂಬರಿ. ಸ್ವಲ್ಪ ನೀರು ಹಾಕಿ ಎಲ್ಲ ರುಬ್ಕೊಂಬತ್ತೀನಿ. ಈ ಖಾರ ರುಬ್ಬಾಗಿದೆ. ಈಗ ಒಗ್ಗರಣೆ ಹಾಕ್ತೀನಿ. ಬಾಣಲಿ ಬಿಸಿಗಿಟ್ಟಿದ್ದೀನಿ. ಒಗ್ಗರಣೆಗೆ ಎರಡು ಸ್ಪೂನ್ ಎಣ್ಣೆ, ಸಣ್ಣಗೆ ಹಚ್ಚಿರೋ ಅರ್ಧ ಈರುಳ್ಳಿ, ಇದು ಈರುಳ್ಳಿ ಚೆನ್ನಾಗಿ ಒಂದು ಐದು ನಿಮಿಷ ಫ್ರೈ ಆಗಿದೆ. ಇವಾಗ ರುಬ್ಬಿರೋ ಮಸಾಲೆ ಹಾಕ್ತಾಯಿದ್ದೀನಿ. ಇದೊಂದು ಹತ್ತು ನಿಮಿಷ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಬೇಕು. ಈಗ ಹತ್ತು ನಿಮಿಷ ಆಗಿದೆ, ಹಸಿ ವಾಸನೆ ಹೋಗಿದೆ. ಈಗ ಚಿಕನ್ ಮಸಾಲ ಪೌಡ್ರು, ಗರಂ ಮಸಾಲ ಪೌಡ್ರ್ ಹಾಕ್ತಾಯಿದ್ದೀನಿ. ಇದು ಮಸಾಲೆ ಫ್ರೈ ಮಾಡಿರೋದನ್ನ ಚಿಕನ್ ಬೇಯಿಸ್ಕೊಂಡಿರೋದಕ್ಕೆ ಹಾಕ್ತೀನಿ. ಇಪ್ಪತ್ತು ನಿಮಿಷ ಚಿಕನ್ ಮಸಾಲ ಚಿಕನ್ ಬೆಂದಿದೆ.
ಇದೊಂದು ಹತ್ತು ನಿಮಿಷ ಚೆನ್ನಾಗಿ ಫ್ರೈ ಮಾಡಿ ಬೇಯಿಸಬೇಕು. ಈಗ ಹತ್ತು ನಿಮಿಷ ಚೆನ್ನಾಗಿ ಬೇಯಿಸಿದ್ದೀನಿ, ಫ್ರೈ ಮಾಡಿ. ಚಿಕನ್ ಚಾಪ್ಸ್ ಬೆಂದಿದೆ. Chicken chops ready. ಈ ರೆಸಿಪಿ ಇಷ್ಟ ಆದಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ ರೆಸಿಪಿ ಜೊತೆ ಸಿಗ್ತೀನಿ.